ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿ ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಹಿಂದಿನ ವರ್ಷದ್ದು ಕೇಳಿರ್ತಕ್ಕಂಥ ವಿಜ್ಞಾನದ ಮೇಲಿನ ಪ್ರಶ್ನೆಗಳು ಸ್ನೇಹಿತರೆ. ಮಾನವನ ಹೃದಯದ ರಕ್ತದ ಪಿ ಎಚ್ ಮೌಲ್ಯ ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಆಪ್ಷನ್ ಎ ಆರು ಪಾಯಿಂಟ್ ಆರು, ಆಪ್ಷನ್ ಬಿ ಏಳು ಪಾಯಿಂಟ್ ಎರಡು, ಆಪ್ಷನ್ ಸಿ ಏಳು ಪಾಯಿಂಟ್ ನಾಲ್ಕು, ಇದು ಏಳು ಪಾಯಿಂಟ್ ನಾಲ್ಕು, ಮತ್ತು ಆಪ್ಷನ್ ಡಿ ಏಳು ಪಾಯಿಂಟ್ ಎಂಟು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಹತ್ತನೇ ತರಗತಿಯ ಆಮ್ಲ ಹತ್ತನೇ ತರಗತಿಯ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಎಂಬ ಪಾಠದಿಂದ ತೆಗೆದು ತೆಗೆದುಕೊಂಡಿದ್ದಾರೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಕೊಟ್ಟಿದ್ದಾರೆ. ಜಠರ ರಸ ಜಠರ ರಸದ್ದು ಪಿ ಎಚ್ ಮೌಲ್ಯ ಒಂದು ಪಾಯಿಂಟ್ ಎರಡು, ಲಿಂಬೆ ರಸದ್ದು ಸುಮಾರು ಎರಡು ಪಾಯಿಂಟ್ ಎರಡು, ಶುದ್ಧ ನೀರಿಂದು ಏಳು ಪಾಯಿಂಟ್ ನಾಲ್ಕು, ಮತ್ತು ಅದೇ ರೀತಿ ರಕ್ತದ್ದು ಕೂಡ ಏಳು ಪಾಯಿಂಟ್ ನಾಲ್ಕು ಸ್ನೇಹಿತರೆ. ಹಾಗಾಗಿ ಮತ್ತು ಮೆಗ್ನೀಷಿಯಂನ ಹಾಲು ಮೆಗ್ನೀಷಿಯದ ಹಾಲು ಇದರ ಪಿ ಎಚ್ ಮೌಲ್ಯ ಹತ್ತು ಸ್ನೇಹಿತರೆ. ಸೋಡಿಯಂ ಹೈಡ್ರಾಕ್ಸೈಡ್ದು ಕೂಡ ಪಿ ಎಚ್ ಮೌಲ್ಯ ಹದಿನಾಲ್ಕು ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಏಳು ಪಾಯಿಂಟ್ ನಾಲ್ಕಾಗುತ್ತದೆ ಸ್ನೇಹಿತರೆ. ಇವೆಲ್ಲವೂ ಕೂಡ ಹಿಂದಿನ ವರ್ಷದ ಪ್ರಶ್ನೆಗಳು ಕೇಳಿದರೆ ಸ್ನೇಹಿತರೆ ಸೈನ್ಸ್ ಸೈನ್ಸಿಗೆ ಸಂಬಂಧಪಟ್ಟಂತೆ. ಅದೇ ರೀತಿ ಎರಡನೇ ಪ್ರಶ್ನೆ, ಕಾರ್ಬನ್ನ ವೇಲೆನ್ಸಿ ಎಷ್ಟು ಅಂತ ಕೇಳಿದರೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಸ್ನೇಹಿತರೆ ನಾಲ್ಕು. ಕಾರ್ಬನ್ನ ವೇಲೆನ್ಸಿ ನಾಲ್ಕಿರುತ್ತದೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರಕ್ಕೆ ಪ್ರೂಫು ಸ್ನೇಹಿತರೆ, ಕಾರ್ಬನ್ ತನ್ನ ಕೊನೆಯ ಕವಚದಲ್ಲಿ ನಾಲ್ಕು ವೇಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿದೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಹತ್ತನೇ ತರಗತಿಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಕಾರ್ಬನ್ ತನ್ನ ಕೊನೆಯ ಕವಚದಲ್ಲಿ ನಾಲ್ಕು ವೇಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಕಾರ್ಬನ್ನ ವೇಲೆನ್ಸಿ ನಾಲ್ಕು ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಮೂರನೇ ಪ್ರಶ್ನೆ ಸ್ನೇಹಿತರೆ, ಫೆರಸ್ ಸಲ್ಫೇಟನ್ನು ಕಾಸಿದಾಗ ದೊರೆಯುವ ಉತ್ಪನ್ನಗಳು. Option A ferric oxide, option B ferric oxide, sulphur dioxide, sulphur trioxide. ಅದೇ ರೀತಿ ಸಿ ಫೆರಿಕ್ ಆಕ್ಸೈಡ್ ಮಾತ್ರ ದೊರೆಯುತ್ತದೆ. Option D sulphur dioxide.
ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ ಸ್ನೇಹಿತರೆ. F E S O four ಅಂದರೆ ಫೆರಸ್ ಸಲ್ಫೇಟು ಸ್ನೇಹಿತರೆ. Two F E S O four ಇದನ್ನು ಕಾಸಿದಾಗ ಅಂದರೆ ಉಷ್ಣ ನೀಡಿದಾಗ ಇದಕ್ಕೆ F E two O three solid ಸ್ಟೇಟಲ್ಲಿ ಸಿಗುತ್ತೆ, ಅಂದರೆ ಘನರೂಪದಲ್ಲಿ ಸಿಗುತ್ತೆ. ಪ್ಲಸ್ ಎಸ್ ಒ ಟು ಅಂದರೆ ಸಲ್ಫರ್ ಡೈಆಕ್ಸೈಡ್ ಗ್ಯಾಸ್ನ ರೂಪದಲ್ಲಿ ಅನಿಲ ರೂಪದಲ್ಲಿ ಬಿಡುಗಡೆ ಆಗುತ್ತದೆ. ಪ್ಲಸ್ ಎಸ್ ಒ ತ್ರೀ ಅಂತಂದರೆ ಸಲ್ಫರ್ ಟ್ರೈಆಕ್ಸೈಡ್ ಇದು ಕೂಡ ಅನಿಲ ರೂಪದಲ್ಲಿ ಬಿಡುಗಡೆ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಸಲ್ಫ್ ಫೆರಸ್ ಸಲ್ಫೇಟನ್ನು ಕಾಸಿದಾಗ ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ದೊರೆಯುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಎಲ್ಲಿದೆಯಪ್ಪ ಅಂತಂದರೆ ಆಪ್ಷನ್ ಬಿನಲ್ಲಿದೆ. ಫೆರಿಕ್ ಆಕ್ಸೈಡ್, ಫೆರಿಕ್ಸ್ ಡೈಆಕ್ಸೈಡ್ ಮತ್ತು ಫೆ ಸಾರಿ ಸ್ನೇಹಿತರೆ ಫೆರಿಕ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಮತ್ತು sulphur trioxide sulphur trioxide ಸ್ನೇಹಿತರೆ ಇದು ಸಲ್ಫರ್ ಟ್ರೈಆಕ್ಸೈಡ್ ದೊರೆಯುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಈ ವಿಡಿಯೋ ಹೇಗಿದೆ, ಇನ್ನೂ ಕೂಡ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದಾದರೆ ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ಸ್ನೇಹಿತರೆ ನಾನು ಇಂಪ್ರೂವ್ಮೆಂಟ್ ಮಾಡ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು.